U I Warner ಇವತ್ತು ರಿಲೀಸ್ ಆಯಿತು ಬೆಳಗ್ಗೆ. ಸೊ ನಾನು ಇವಾಗ ಆಫೀಸಲ್ಲಿದ್ದೆ, ಸೊ ಅದಕ್ಕೋಸ್ಕರ ಲೇಟ್ ಆಯಿತು ರಿವ್ಯೂ ಮಾಡೋದಕ್ಕೆ. ಬೆಳಗ್ಗೆಯಿಂದ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಲ ನಾನು ಈ ಟ್ರೈಲರ್ನ ನೋಡಿದ್ದೀನಿ. ಇದು ಟ್ರೈಲರ್ಗಿಂತ ವಾರ್ನಿಂಗ್ ಅಂತ ಅನ್ಕೋಬೋದು. ವಾರ್ನರ್ ಅಂತ ಅಂದರೆ ನಮ್ಮನ್ನು ಎಚ್ಚರಿಕೆ ಹೇಳೋರು ಮತ್ತು ನಮ್ಮನ್ನು ವಾರ್ನ್ ಮಾಡೋರಿಗೆ ವಾರ್ನರ್ ಅಂತ ಅಂತಾರೆ. ಸೊ ಎರಡು ಸಾವಿರದ ನಲವತ್ತನೇ ಇಸ್ವಿಯಲ್ಲಿ ಈ ರೀತಿ ಆಗಬಹುದು ಅನ್ನೋ ಒಂದು ಪರಿಕಲ್ಪನೆಯಿಂದ ಈ ಯು ಐ ಮೂವಿನ ಡೈರೆಕ್ಷನ್ ಮಾಡಿದ್ದಾರೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ real star super star Upendra. ಈ ಟ್ರೈಲರ್ ನೋಡಿ ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ಟ್ರೈಲರ್ ಬಗ್ಗೆ ಒಂದಷ್ಟು ಸಂಗತಿಗಳನ್ನ ನಾನು ಹೇಳ್ತೀನಿ. ಈ ಆಲ್ರೆಡಿ ಎಷ್ಟೊಂದು ಜನ ಏನೇನು ಇರ್ಬೋದು ಈ ಟ್ರೈಲರಲ್ಲಿ ಅಂತ ಎಲ್ಲ ಅವ್ರವ್ರ ಥಿಂಕಿಂಗಲ್ಲಿ ಹೇಳಿದ್ದಾರೆ. ಇವಾಗ ನಾನು ನಾನು ಏನೇನು ಅರ್ಥ ಮಾಡ್ಕೊಂಡೆ ಟ್ರೈಲರಲ್ಲಿ ಅಂತ ಹೇಳ್ತೀನಿ. ಫಸ್ಟು ಬರದೆ the world leaders, ಮಹಾನ್ ವಿಶ್ವಗುರುಗಳಿದಾರಲ್ಲ, ಎಲ್ಲ ಸೇರಿಕೊಂಡು ಏನೇನು ಕೊಟ್ಟಿದ್ದಾರೆ ಅಂತ ಒಂದು ಟೆಕ್ಸ್ಟಲ್ಲಿ ಬರುತ್ತೆ. Covid, A I, unemployment, wars, ಅದೊಂದು ಕಡೆಗೆ ಎಂಟ್ರಿ ಆಗ್ತದೆ upendra. ಎಂಟ್ರಿ ಆಗ್ತಿದ್ದಂಗೆ ಸಾಧು ಕೋಕಿಲನ ಜೋಕರ್ ರೀತಿಯಲ್ಲಿ ತೋರಿಸಿದ್ದಾರೆ. ಅಂದರೆ ನಾವುಗಳು ಪ್ರಜೆಗಳು ಜೋಕರ್ಗಳಾಗಿದ್ದೀವಿ ಇಲ್ಲಿ ಅನ್ನೋ ರೀತಿಯಲ್ಲಿ ಒಂದು ಕ್ರಿಯೇಟ್ ಮಾಡಿ ಸಾಧು ಕೋಕಿಲನ್ನ ತೋರಿಸಿದ್ದಾರೆ. ಅವ್ರನ್ನ ಸಾಯಿಸಿದಾಗ ಆ ರಕ್ತ ಹೋಗಿ ಒಂದು ಬಾಳೆಹಣ್ಣು ಮೇಲೆ ಬೀಳುತ್ತೆ. ಬಾಳೆಹಣ್ಣು ಹಿಂಗೆ ಝೂಮ್ ಔಟ್ ಆದಾಗ ನಿಮ್ಗೆ ಎಷ್ಟೊಂದು ಜನ ಮನುಷ್ಯರು ಒಂದೇ ಬಾಳೆಹಣ್ಣಿಗೆ ಕಿತ್ತಾಡ್ಕೊಂಡು ಸಾಯ್ತಾರೆ. ಏನಕ್ಕೆ ಅಂತಂದರೆ ಮುಂದೆ ಈಗ ಇರೋ ಅಗ್ರಿಕಲ್ಚರ್ ಲ್ಯಾಂಡ್ಗಳನ್ನೆಲ್ಲ ಹೊಡೆದಾಕಿ ಅದನ್ನು ಡೆವಲಪ್ ಮಾಡಿ ಸೈಟ್ಗಳು ಮಾಡಿಕೊಂಡು ಪ್ರತಿಯೊಂದು ಈ ರೀತಿ ಮಾಡೋ ಟೈಮ್ಗಳಲ್ಲಿ ನಿಮಗೆ ಮುಂದಕ್ಕೆ ಅಗ್ರಿಕಲ್ಚರು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ಒಂದು ರಿವರ್ಸ್ ಕಾನ್ಸೆಪ್ಟಲ್ಲಿ ಈ ಕಾನ್ಸೆಪ್ಟನ್ನ ಹೇಳಿದ್ದಾರೆ. ಯಾಕೆ ಅಂತಂದರೆ ಅಗ್ರಿಕಲ್ಚರ್ನ ತುಂಬ ಜನ ಕಮ್ಮಿ ಮಾಡ್ತಾ ಇದ್ದಾರೆ, ನಮಗೆ ಊಟ ಸಿಗದೇ ಇರ್ಬೋದು ಇನ್ನು ಮುಂದಕ್ಕೆ ಅನ್ನೋ ಒಂದು ಕಲ್ಪನೆಯಲ್ಲಿ ಈ ಸೀನ್ನ ಕ್ರಿಯೇಟ್ ಮಾಡಿದ್ದಾರೆ. ಎಷ್ಟೊಂದು ಎಲ್ಲ ಕಡೆ ಫುಲ್ ಬ್ಲಾಸ್ಟ್ ಆಗಿ ಇಡೀ ಸಿಟಿನೇ ಸರ್ವನಾಶ ಆಗೋಗಿರುತ್ತೆ. ಅಂದ್ರೂ ಅಡ್ವರ್ಟೈಸ್ಮೆಂಟ್ಸ್ಗಳು ಕಾಣಿಸ್ತಾ ಇರ್ತದೆ ನಿಮಗೆ, ಹೋರ್ಡಿಂಗ್ಸ್ಗಳೆಲ್ಲ ಕಾಣಿಸ್ತಾ ಇರ್ತದೆ, ಮತ್ತು ಮೊಬೈಲ್ ಫೋನ್ಸ್ ಇರುತ್ತೆ, ಮತ್ತು ಇಂಟರ್ನೆಟ್ ಕನೆಕ್ಷನ್ ಎಲ್ಲ ಇರುತ್ತೆ. ಸೊ ಇದೆಲ್ಲ ಏನು ಅಂತಂದರೆ, ನಾವು ಸಿಟಿ ಏನೇ ಹಾಳಾಗೋಗ್ಲಿ ನೀವು ಅಡ್ವರ್ಟೈಸ್ಮೆಂಟ್ ಮಾಡಬೇಕು. ಸೊ ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ನೀವು ತಿಳ್ಕೊಬೋದು. ಯಾವುದೇ ರಾಜಕಾರಣಿಗಳಾಗಲಿ ಯಾರೇ ಆಗಲಿ ಅಡ್ವರ್ಟೈಸ್ಮೆಂಟ್ ಮುಖ್ಯ, ನನ್ನ ಫೋಟೋ ಮೇಯ್ನ್ ಇರಬೇಕು ಅನ್ನೋ ಈ ರೀತಿ ಕಾನ್ಸೆಪ್ಟಲ್ಲಿ ಇದನ್ನೆಲ್ಲ ಹೇಳಿದ್ದಾರೆ. ಸೀಲ್ಗಳಾಗ್ತಾರಲ್ಲ, ಬಗ್ಗಿಸ್ಬಿಟ್ಟು ಹಂಡ ಮೇಲೆ ರಪಕ್ಕಂತ ಸೀಲ್ ಹಾಕ್ತಾರಲ್ಲ, ಹಂಗೇನೆ ಇಲ್ಲೂ ಅಷ್ಟೇ ಆ ಮಕ್ಕಳನ್ನ ತೊಗೊಂಡೋಗಿ ಸೀಲ್ನ ಹಾಕ್ತಾರೆ. ಸೊ ಅಲ್ಲಿ ಏನಂತಂದರೆ ಒಂದು ವ್ಯಾನ್ ಬರುತ್ತೆ, ಜಾತಿ ಝೀರೋ ಒಂಬತ್ತು ಧರ್ಮ ಝೀರೋ ಒಂಬತ್ತು ಅಂತ ಇರುತ್ತೆ. ಆಮೇಲೆ ಜಾತಿ ಮುನ್ನೂರ ಒಂದರಿಂದ ಮುನ್ನೂರ ಐವತ್ತು ಅಂತ ಇರುತ್ತೆ. ಅಂದರೆ ಮೋಸ್ಟ್ ಪ್ರಾಬಬ್ಲಿ ಈ ದ ಸಂಖ್ಯೆಯ ಒಳಗಡೆ ಇರೋ ನಂಬರ್ಗೆ ಆ ಗಾಡಿ ಅಂತ ಇರುತ್ತೆ. ಇವಾಗ ಎಲ್ಲ ಹೇಳ್ತಾರಲ್ಲ, ಇವಾಗ ನಮ್ಮದ್ರಲ್ಲಿ general category two A two B three A three B three C ಎಷ್ಟೊಂದು ಕ್ಯಾಟಗರಿಗಳು ಇದೆಯಲ್ಲ, ಅದ್ರ ಬಗ್ಗೆ ಅದನ್ನು ಇಂಡೈರೆಕ್ಟಾಗಿ ಈ ರೀತಿ ಹೇಳ್ಕೊಂಡು ಹೋಗಿದ್ದಾರೆ. ಒಂದು ಅಜ್ಜಿನ upendra ಎಂಟ್ರಿ ಆಗ್ತಾರೆ, ಎಂಟ್ರಿ ಆಗಿ ನಿಂತ್ಕೊತಾರೆ. ಅಲ್ಲಿ ಒಂದು ಅಜ್ಜಿ ಸೀರೆ ಉಟ್ಕೊಂಡು ಕಿರೀಟ ಹಾಕೊಂಡು ಕೂತಿರ್ತಾಳೆ. ಅದು ಏದ್ ಗೊತ್ತಾ? ವಯಸ್ಸಾಗಿರೋ ಭಾರತ ಮಾತೆ ಅಂತ ಅದನ್ನು ತೋರಿಸಿದ್ದಾರೆ ಅಲ್ಲಿ. ನೀವು ಅಲ್ಲಿ ಒಬ್ಬರು ಅಜ್ಜಿನ ಕುಂತ್ಕೊ ಕುಂಚ್ಕೊಂಡು ನೋಡ್ಬೋದು, ನೀವು ಗಮನ ಇಟ್ಟು ನೋಡಬೇಕಾಗುತ್ತೆ ಈ ಪ್ರೋಮೋನ. ಸೊ ಈ ಪ್ರೋಮೋದಲ್ಲಿ ಎಷ್ಟೊಂದು ವೆರೈಟಿ ಆಫ್ ಥೀಮ್ಸ್ಗಳನ್ನ ಹೇಳಿದ್ದಾರೆ ನೋಡಿ. ನನಗೆ ಹೇಳ್ತಾ ಹೇಳ್ತಾ ಬೇವರೇ ಬಂದ್ಬಿಡ್ತು, ಅಬ್ಬಾ ಅಷ್ಟು ಶೆಕೆ ಆಗುತ್ತೆ ಈ ಟ್ರೈಲರ್ ನೋಡಿದ್ಮೇಲೆ. ಇದು ಟ್ರೈಲರ್ ಬಂದು ನನಗೆ ವಿಭಿನ್ನವಾಗಿ ಅನ್ನಿಸ್ತು. ಈ ಟ್ರೈಲರು ಯಾವುದು you I ಮೂವಿದು ಟ್ರೈಲರ್ ವಿಭಿನ್ನವಾಗಿ ಅನ್ನಿಸ್ತು. ಕಾನ್ಸೆಪ್ಟ್ ಏನಿರ್ಬೋದು ಅಂತ ಅಂದರೆ, ನೀವು ಮತ್ತು ನಾನು ಅನ್ನೋ ಈ ಜಂಜಾಟದಲ್ಲಿ ನಡೆಯುವಂತಹ ಒಂದು ಕತೆ ಇರಬಹುದು, ಮತ್ತು ಪೊಲಿಟಿಷಿಯನ್ಸ್ ಏನೇನೆಲ್ಲ ಮಾಡಬಹುದು, ಮತ್ತು ವಿಶ್ವ ಗುರುಗಳು ಅನ್ಸ್ಕೊಂಡಿರೋ ಪ್ರತಿಯೊಬ್ಬ prominent leaders of the world ಏನೇನು ಮಾಡ್ಬೋದು ನಮ್ಮ ಭೂಮಂಡಲಕ್ಕೆ ಅನ್ನೋ ಕಾನ್ಸೆಪ್ಟ್ ಮೇಲೆ ಇದೆಲ್ಲ ಬಂದಿದೆ. ಹೋಪ್ಫುಲಿ you I movie ಆದಷ್ಟು ಎಲ್ಲ ಭಾಷೆಯವ್ರಿಗೂ ಮತ್ತು ಎಂಟೈರ್ ವರ್ಲ್ಡ್ ರೀಚ್ ಆಗಲಿ ಅಂತ ನಾನು ಆಶಿಸ್ತೀನಿ. ಇದೇ ಡಿಸೆಂಬರ್ ಇಪ್ಪತ್ತನೇ ತಾರೀಕು ಈ ಮೂವಿ ರಿಲೀಸ್ ಆಗ್ತಾ ಇದೆ ನಮ್ಮ ನೆಚ್ಚಿನ ಚಿತ್ರಮಂದಿರಗಳಲ್ಲಿ. ಹೋಗಿ ತಪ್ಪದೇ ನೋಡಿ. ಆ್ಯಸ್ ಎ ಫ್ಯಾನ್, ಉಪೇಂದ್ರನ್ ಫ್ಯಾನ್ ಆಗಿ ನಾನಂತೂ ಫಸ್ಟ್ ಡೇ ಫಸ್ಟ್ ಶೋ ನೋಡೇ ನೋಡ್ತೀನಿ. ಆ ಟೆಲಿಕಾಸ್ಟ್ ಏನಾದರೂ ಆಗಲಿ, ಹಾಫ್ ಡೇ ರಜಾ ಹಾಕೊಂಡ್ರು ಚಿಂತೆ ಇಲ್ಲ, ಫಸ್ಟ್ ಡೇ ಫಸ್ಟ್ ಶೋ ನೋಡೇ ನೋಡ್ತೀನಿ. ಇದು ಆಲ್ರೆಡಿ ಎಲ್ಲ ಕಡೆ ರೀಚ್ ಆಗ್ತಿದೆ, ಸದ್ದು ಮಾಡ್ತಾ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ upendra ಒಂದು ಮಲ್ಟಿ ಟ್ಯಾಲೆಂಟೆಡ್ ಡೈರೆಕ್ಟರ್ ಆಗಿರೋದ್ರಿಂದ ಕುತೂಹಲ ತುಂಬ ಇದೆ ಎಲ್ಲ ಇಂಡಸ್ಟ್ರಿಗಳಲ್ಲೂ. upendra ಯಾವ ರೀತಿ ಕತೆ ಮಾಡಿರ್ಬೋದು, ಯಾವ ರೀತಿ ಸಿನಿಮಾ ಮಾಡಿರ್ಬೋದು ಅನ್ನೋ ಒಂದು ಕುತೂಹಲ ಸಖತ್ತಿದೆ. ಜೊತೆಗೆ ಒಂದು ಬೇಜಾರು ಸಂಗತಿ ಏನು ಅಂತಂದರೆ, ಅಲ್ಲಿ ಒಬ್ಬ ನಿಪುಣ ಡೈರೆಕ್ಟರ್ ಆದಂತಹ ಗುರುಪ್ರಸಾದ್ ಅವರು ಒಂದು ಸೀನಲ್ಲಿ ಕಾಣಿಸ್ಕೋತಾರೆ. ಅವರು ಈಗ ನಮ್ಮ ಜೊತೆಲಿಲ್ಲ. ಅವರಿಗೆ ಅವರ ದೇಹ ಶಾಂತಿಯಾಗಿರಲಿ ಅಂತ ಕೇಳ್ಕೊತಾ ಈ ಮೂವಿನ ಥಿಯೇಟ್ರಲ್ಲೇ ಹೋಗಿ ನೋಡಿ. ಹೋಪ್ಫುಲಿ ನೀವೆಲ್ಲ ಎಂಜಾಯ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ ಈ ಟ್ರೈಲರ್ನ. ಮತ್ತು ಮೈನ್ಯೂಟ್ ಡೀಟೇಲ್ಸ್, ನಿಮ್ಗೆ ಏನೇನು ಮೈನ್ಯೂಟ್ ಡೀಟೇಲ್ಸು ಅನ್ನಿಸ್ತು ಅದನ್ನು ಕಮೆಂಟ್ ಮಾಡಿ. Let's create mass. Kannada ಚಿತ್ರಗಳನ್ನ ಥಿಯೇಟ್ರಲ್ಲೇ ಹೋಗಿ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೆಯಲೇಬೇಡಿ. ಬನ್ನಿ, ಮುಂದಿನ ವಿಡಿಯೋಗೆ ಸಿಗುವ.